dandeli ನಗರದ ಹಳಿಯಾಳ ರಸ್ತೆಯ ಮೂರು ನಂಬರ್ ಗೇಟ್ ಹತ್ತಿರ ಹೆಜ್ಜೇನು ದಾಳಿ, ಮೂವರಿಗೆ ಗಾಯ. ಹೆಜ್ಜೇನು ದಾಳಿಯಿಂದ ಮೂವರಿಗೆ ಗಾಯವಾದ ಘಟನೆ dandeli ನಗರದ ಹಳಿಯಾಳ ರಸ್ತೆಯ ಮೂರು ನಂಬರ್ ಗೇಟ್ ಹತ್ತಿರ ಇಂದು ಬುಧವಾರ ಮಧ್ಯಾಹ್ನ ಎರಡು ಗಂಟೆ ಸುಮಾರಿಗೆ ನಡೆದಿದೆ. ಹಳಿಯಾಳ ರಸ್ತೆಯ ಮೂರು ನಂಬರ್ ಗೇಟ್ ಹತ್ತಿರದ ನಿವಾಸಿಗಳಾದ ಮೊಹಮ್ಮದ್ ಇಸಾಕ್, ಬಹದ್ದೂರ್ ಖಾನ್ ಮತ್ತು ಮನೋಜ್ ಕುಮಾರ್ ಇವರು ಹೆಜ್ಜೇನು ದಾಳಿಯಿಂದ ಗಾಯಗೊಂಡು ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ದಾಖಲಾಗಿದ್ದಾರೆ. ಏಕಾಏಕಿ ಹೆಜ್ಜೇನು ದಾಳಿ ಮಾಡಿದ ಪರಿಣಾಮವಾಗಿ ಅಲ್ಲಿದ್ದ ಜನರು ದಿಕ್ಕಾಪಾಲಾಗಿ ಓಡಿ ಹೋಗಿ ಹೆಜ್ಜೇನು ದಾಳಿಯಿಂದ ರಕ್ಷಿಸಿಕೊಂಡಿದ್ದಾರೆ. ಸಾರ್ವಜನಿಕ ಆಸ್ಪತ್ರೆಗೆ dandeli ನಗರ ಠಾಣೆಯ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿ ಮುಂದಿನ ಕ್ರಮವನ್ನು ಕೈಗೊಂಡಿದ್ದಾರೆ. ಏನಾಯಿತು?
ಜಯಂತಿ ಅಲ್ಲೇ ಮೂರು ನಂಬರ್ ಹಲ್ಯಾರು ರೋಡ್ ಬಸ್ ಸ್ಟ್ಯಾಂಡ್, ಹಲ್ಯಾರು ರೋಡ್ ಬಸ್ ಸ್ಟ್ಯಾಂಡ್.
ಎಲ್ಲಿ? ಹಾಂ, ನೀವೇನು ಮಾಡ್ತಿದ್ರಿ?
ನಿಂತಿದ್ರು ಹಂಗೆ.
ನಿಂತಿದ್ರಿ? ಎಷ್ಟು ಕುಂತಿದ್ರಿ?
ಕುಂತಿದ್ರಿ ಕುಂತಿದ್ವಿ.
ಹಾಂ ಹಾಂ. ನಿಮ್ಮ ಹೆಸರು?
ಮೊಹಮ್ಮದ್ ಇಸಾಕ್.
ಎಷ್ಟು ಜನರಿಗೆ ಇದಾಗಿದೆ? ಎಷ್ಟು ಜನರಿಗೆ ಕಚ್ಚಿದೆ?
ನಮ್ಮ ಎರಡು ಮೂರು ಮಂದಿಗೆ ಅಲ್ಲೇ ಅಲ್ಲೇ ಆಗೈತಿ, ಮತ್ತು ಯಾರ್ಯಾರು ಭಾಳ ಮಂದಿಗೆ ಆಗೈತಿ. ನಾವು ಊರು ಮಂದಿ.
ನಿಮ್ಮದು ಮನೆ ಎಲ್ಲಿ?
ಹಲ್ಯಾರು ರೋಡ್ ಮೂರು ಮಂದಿ.
ಹಳಿಯಾಳ. ನಿಮ್ಮ ಹೆಸರು?
ವಿನಾಯಕ್ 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 ನಗರ. ಮೊಹಮ್ಮದ್ ಇಸಾಕ್.
ಹಾಂ,
ಮೊಹಮ್ಮದ್ ಇಸಾಕ್, ಮೊಹಮ್ಮದ್ ಇಸಾಕ್.
ನಿಮ್ಮ ಹೆಸರೇನು ರೀ? ನಾಮ್?
मनोज कुमार।
ಹಾಂ, ಮನೋಜ್ ಕುಮಾರ್.
मनोज कुमार।
ಗಾಂವ್ ಕಿಧರ್?
गोरखपुर।
ಏನು ಹೆಸರು ಇವರೇ? ನಿಮ್ದು ಹೆಸರೇನು?
बहादुर बहादुर खान, बहादुर खान।
ಹಾಂ, ಬಹದ್ದೂರ್. ಎಲ್ಲಿ ಮನೆ?
ಮೂರು ಬರಿ.
ನಿಮ್ಮ ಎಷ್ಟು ಕಡೆ ಕಚ್ಚಿದೆ?
ಓಡಿ ಓಡಿ ಬಂದ್ ಮನಿಗ್ ಹೊಕ್ಕೊಂಡ್ರಿ ಎಲ್ಲಾರು.